ಭಾರತೀಯ ಆಹಾರ ನಿಗಮದಡಿಯಲ್ಲಿ ಪ್ರಸಕ್ತ ವರ್ಷ ರಾಜ್ಯದಲ್ಲಿ ಆಗಿರುವ ಕೆಲಸ ಕುರಿತು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿಂದು ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ವೇಳೆ ರಾಜ್ಯ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಾರ್ಯದರ್ಶಿ ಮನೋಜ್ ಜೈನ್, ಭಾರತೀಯ ಆಹಾರ ನಿಗಮದ ಪ್ರಧಾನ ವ್ಯವಸ್ಥಾಪಕ ಮಹೇಶ್ವರಪ್ಪ, ಆಹಾರ ನಿಗಮದ ಸದಸ್ಯರಾದ ಶಂಕರಣ್ಣ ಮುನವಳ್ಳಿ, ಕೃಷ್ಣ ರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕೊಡ್ತಾ ಇದ್ದಿಲ್ಲ, ನೀವ್ಯಾಕೆ ಎಕ್ಸ್ಟ್ರಾ 5 ಕೆಜಿ ಘೋಷಣೆ ಮಾಡ್ರಿ ಅಂತ ನನ್ನ ಪ್ರಶ್ನೆ ಅದ.
ಬಳಿಕ ಈರಣ್ಣ ಕಡಾಡಿ, ಭಾರತೀಯ ಆಹಾರ ನಿಗಮದ ವತಿಯಿಂದ ರಾಜ್ಯದಲ್ಲಿ ಕೈಗೆತ್ತಿಕೊಂಡ ಯೋಜನೆಗಳ ಕುರಿತು ಪರಿಶೀಲನೆ ನಡೆಸಲಾಯಿತು. ಆಹಾರ ಭದ್ರತಾ ಕಾಯ್ದೆಯಡಿ 80 ಕೋಟಿಗೂ ಅಧಿಕ ಜನರಿಗೆ ಉಚಿತವಾಗಿ 5 ಕೋಟಿ ಪಡಿತರ ನೀಡಲಾಗುತ್ತಿದೆ. ಕೇಂದ್ರ ಸರ್ಕಾರ ಸರಿಸುಮಾರು 25 ಲಕ್ಷ ಟನ್ ಆಹಾರ ಉಚಿತವಾಗಿ ನೀಡುತ್ತಿದೆ. ಮುಕ್ತ ಮಾರುಕಟ್ಟೆಯಲ್ಲಿ ಅಕ್ಕಿ, ಗೋಧಿಯನ್ನು ಖರೀದಿಸಿ ರಾಜ್ಯಗಳಿಗೆ ನೀಡಿದೆ. ಜೊತೆಗೆ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟ ಹಾಗೂ ವಸತಿ ಶಾಲೆಗಳಿಗೆ ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡಲಾಗುತ್ತಿದೆ ಎಂದರು. ಅಕ್ಕಿ, ಗೋಧಿಯನ್ನು ಹೆಚ್ಚುವರಿ ಬೆಳೆಯುವ ರಾಜ್ಯಗಳಿಂದ ಖರೀದಿಸಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ರಾಜ್ಯಗಳಿಗೆ ನೀಡಲಾಗುತ್ತಿದೆ. ಇದರ ಜೊತೆಗೆ ರಾಗಿ, ಭತ್ತ ನೀಡಲಾಗುತ್ತಿದೆ ಎಂದು ಹೇಳಿದರು.
ಎತ್ತಿ ತೋರಿಸ್ತಾ ಇದೆ, ನೀವು ಟಾರ್ಗೆಟ್ ಇಟ್ಕೊಂಡ ಪ್ರಕಾರ ಖರೀದಿ ಮಾಡಲಿಲ್ಲ ರೈತರದು, ಅದಕ್ಕೆ ಇದನ್ನು FCIಗೆ ವಹಿಸೋದು ಸೂಕ್ತ ಅನ್ನುವಂಥದ್ದು ನಂಬರ್ 1. ನಂಬರ್ 2, ಬೆಂಬಲ ಬೆಲೆ ಖರೀದಿ ಏನು ನಡೀತಾ ಇದೆ, ಇದಕ್ಕೆ ಒಬ್ಬರೇ ಕಮಿಷನರ್ ಮಾಡ್ರಿ ಅನ್ನುವಂಥದ್ದು ಆಗ್ರಹ ನಂಬರ್ 2. ಈ ಕಮಿಷನರ್ ಏನು ಮಾಡ್ಬೇಕಂದ್ರೆ ಮೊದಲನೇ ಸಿದ್ಧತೆ ಮಾಡಿಕೊಂಡು ಮಾರ್ಕೆಟ್ನಲ್ಲಿ ಎಷ್ಟು ಬರ್ಬೋದು ಅನ್ನುವಂಥದ್ದನ್ನು ತಯಾರಿ ಮಾಡಿ ರೈತರ ಸಹಾಯಕ್ಕೆ ಬರಬೇಕಾದಂಥ ಅಗತ್ಯ ಇದೆ. ರಾಜ್ಯ ಸರ್ಕಾರ ಈ ಬಗ್ಗೆ ಗಂಭೀರವಾದಂಥ ಚಿಂತನೆಯನ್ನು ಮಾಡಬೇಕಂತೇಳಿ ತಮ್ಮ ಮೂಲಕ ನಾನು ಆಗ್ರಹವನ್ನು ಮಾಡಲಿಕ್ಕೆ ಬಯಸ್ತೇನೆ.